ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಸಂಚಲನ ಸೃಷ್ಟಿಯಾಗ್ತಾ ಇದೆ. 22ಕ್ಕಿಂತ ಹೆಚ್ಚಿನ ಕೈ ಶಾಸಕರು ಫಾರಿನ್ ಟ್ರಿಪ್ಗೆ ರೆಡಿಯಾಗಿಬಿಟ್ಟಿದ್ದಾರೆ. ಇದೇ ತಿಂಗಳ 18ನೇ ತಾರೀಕಿಂದ ಮಾರ್ಚ್ 3ರವರೆಗೂ ಇವರು ಟ್ರಿಪ್ಪಲ್ಲಿ ಇರ್ತಾರಂತೆ. ವಿದೇಶಿ ಪ್ರಯಾಣದ ಹೆಸರಲ್ಲಿ ಬಣ ರಾಜಕಾರಣ ನಡೀತಾ ಇದೆಯಾ? ಪಶುಸಂಗೋಪನಾ ಇಲಾಖೆ ಕಡೆಯಿಂದ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನಲ್ಲಿ ಪಶುಸಂಗೋಪನೆ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಹೇಳಿ ಇಷ್ಟು ಶಾಸಕರು ಹೋಗ್ತಾ ಇರೋದಂತೆ. ಪಶುಸಂಗೋಪನೆ ಅಧ್ಯಯನವಾಯಿದು ಅಥವಾ ಬಣ ರಾಜಕಾರಣದ ಇನ್ನೊಂದು ಭಾಗವಾಗಿ ಗೊತ್ತಿಲ್ಲ. ಕೆಲವು MLCಗಳು ಕೂಡ ಹೋಗ್ತಾ ಇದ್ದಾರೆ ಇಲ್ಲಿ. ಈ ನ್ಯೂಜಿಲೆಂಡ್ ಪ್ರವಾಸಕ್ಕೆ, ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಪಶುಸಂಗೋಪನಾ ಸಚಿವರ ನೇತೃತ್ವವೇ ಈ ಒಂದು ಟ್ರಿಪ್ಗಿದೆ. 22 ಶಾಸಕರ ಹೆಸರಲ್ಲಿ ಫ್ಲೈಟ್ ಟಿಕೆಟ್ ಬುಕಿಂಗ್ ಆಗಿದೆಯಂತೆ. ಫೆಬ್ರವರಿ 18ರಿಂದ 3ನೇ ತಾರೀಕುವರೆಗೂ ಹೋಗ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು DKಶಿ ಬಣನ, ಸಿದ್ದರಾಮಯ್ಯನವರ ಬಣನ, ಪಶುಸಂಗೋಪನೆ ನಿಜಾನ ಇದು? ಪಶುಸಂಗೋಪನೆ ವಿಚಾರಕ್ಕೆ ಕರ್ನಾಟಕ ರಾಜ್ಯವೇ ಇಡೀ ದೇಶದಲ್ಲಿ 2ನೇ ಸ್ಥಾನದಲ್ಲಿದೆ ಹಾಲು ಉತ್ಪಾದನೆಯಲ್ಲಿ. ನಮ್ಮ ರಾಜ್ಯಕ್ಕೆ ಪಶುಸಂಗೋಪನೆ ವಿಚಾರದಲ್ಲಿ ನ್ಯೂಜಿಲೆಂಡಿಂದ ಆಸ್ಟ್ರೇಲಿಯಾದಿಂದ ಪಾಠ ಕಲಿಬೇಕಾ? ಈ ಪ್ರಶ್ನೆ ಕೂಡ ಒಂದು ಕಡೆ ಇದೆ.
ಸಚಿವರೇ ಅಂದರೆ ಪಶುಸಂಗೋಪನಾ ಇಲಾಖೆಯಿಂದ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ಗೆ ಹೋಗ್ತಾ ಇದ್ದೀವಿ. ಬಹುಶಃ ನಾವು ಪಶುಸಂಗೋಪನಾ ಬಗ್ಗೆ ಒಂದು ಮಾಹಿತಿ ಟ್ರೈನಿಂಗ್ ಮಾಡ್ಕೊಂಡು ಬರೋಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಎಷ್ಟು ಜನ ಹೋಗ್ತೀರಾ ಸರ್?
ಒಂದು 20-22 ಜನ ಹೋಗ್ತಾ ಇದ್ದೀವಿ. ಕೆಲವರೆಲ್ಲ ಫ್ಯಾಮಿಲಿ ಸಮೇತ ಬರ್ತಾರೆ, ನಾವೆಲ್ಲ ಸಿಂಗಲ್ ಆಗಿ ಹೋಗ್ತಾ ಇದ್ದೀವಿ.
ಕಮಿಟಿ ಟೂರಾ ಸರ್ ಇದು? ಕಮಿಟಿ ಟೂರಾ ಅಥವಾ ಇಲಾಖೆದ ಸರ್? ಅಥವಾ ಪ್ರೈವೇಟ್ ಸಪ್ರೇಟಾ?
ಇಲಾಖೆ. ಇಲ್ಲ ಇಲ್ಲ, ಇಲಾಖೆ ಸರ್ಕಾರದಿಂದಲೇ.
ಸರ್ಕಾರದ ಮೇಲೆ ಹೋಗ್ತಾ ಇದ್ದೀರಾ?
ಇಲಾಖೆ.
ಯಾವಾಗ ಎಷ್ಟು?
ಯಾರು ಅಂತ ನೋಡಿದ್ರೆ ಕೆ ವೆಂಕಟೇಶ್ ಅವರಿದ್ದಾರೆ, ಪಶುಸಂಗೋಪನಾ ಇಲಾಖೆಯ ಸಚಿವರಿದ್ದಾರೆ ಅವರು ಹೋಗ್ತಾ ಇದ್ದಾರೆ ಇಲ್ಲಿ. ಪುಟ್ಟರಂಗ ಶೆಟ್ಟರು ಚಾಮರಾಜನಗರದ ಶಾಸಕರಿದ್ದಾರೆ. ಅನಿಲ್ ಚಿಕ್ಕಮಾದು HD ಕೋಟೆ ಶಾಸಕ, ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳ ಶಾಸಕ, ಯಶವಂತರಾಯ್ ಗೌಡ ಪಾಟೀಲ್ ಸುರಪುರ, ಇನ್ನು BM Nagaraju Siruguppa ಶಾಸಕರು, JT Patil Bilagi ಶಾಸಕರು, ಅಲ್ಲಮಪ್ರಭು ಪಾಟೀಲ್ ಇವರು ಕೂಡ ಹೋಗ್ತಾ ಇದ್ದಾರೆ. ಕಲಬುರಗಿ ದಕ್ಷಿಣದ ಶಾಸಕರಿದ್ದಾರೆ ಇವರು. ಬಸನಗೌಡ ದದ್ದಲ್ ರಾಯಚೂರು ಗ್ರಾಮಾಂತರ ಶಾಸಕ, ಬಸವನಗೌಡ ತುರ್ವಿಹಾಳ ಮಸ್ಕಿ ಶಾಸಕರು, AR Krishnamurthy ಕೊಳ್ಳೇಗಾಲದ ಶಾಸಕರು. ಪ್ರಮುಖವಾಗಿ ಇಷ್ಟು ಜನ ಇದ್ದಾರೆ ಇವರು. ಇವರೆಲ್ಲ ಹೋಗಿ ಪಶುಸಂಗೋಪನೆಯ ಬಗ್ಗೆ ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ, ಸಿಡ್ನಿಲಿ ಎಲ್ಲ ಕಡೆಗಳಲ್ಲಿಯೂ ಕೂಡ ಅಧ್ಯಯನ ಮಾಡ್ಕೊಂಡು ಬರಬೇಕು ಅಂತ ಹೊರಟಿದ್ದಾರಂತೆ. ಯಾರು ಅಂತ ನೋಡಿದ್ರೆ ಕೆ ವೆಂಕಟೇಶ್ ಅವರಿದ್ದಾರೆ, ಪಶುಸಂಗೋಪನಾ ಇಲಾಖೆಯ ಸಚಿವರಿದ್ದಾರೆ ಅವರು ಹೋಗ್ತಾ ಇದ್ದಾರೆ ಇಲ್ಲಿ. ಪುಟ್ಟರಂಗ ಶೆಟ್ಟರು ಚಾಮರಾಜನಗರದ ಶಾಸಕರಿದ್ದಾರೆ. ಅನಿಲ್ ಚಿಕ್ಕಮಾದು HD ಕೋಟೆ ಶಾಸಕ, ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳ ಶಾಸಕ, ಯಶವಂತರಾಯ್ ಗೌಡ ಪಾಟೀಲ್ ಸುರಪುರ, ಇನ್ನು BM Nagaraju Siruguppa ಶಾಸಕರು, JT Patil Bilagi ಶಾಸಕರು, ಅಲ್ಲಮಪ್ರಭು ಪಾಟೀಲ್ ಇವರು ಕೂಡ ಹೋಗ್ತಾ ಇದ್ದಾರೆ. ಕಲಬುರಗಿ ದಕ್ಷಿಣದ ಶಾಸಕರಿದ್ದಾರೆ ಇವರು. ಬಸನಗೌಡ ದದ್ದಲ್ ರಾಯಚೂರು ಗ್ರಾಮಾಂತರ ಶಾಸಕ, ಬಸವನಗೌಡ ತುರ್ವಿಹಾಳ ಮಸ್ಕಿ ಶಾಸಕರು, AR Krishnamurthy ಕೊಳ್ಳೇಗಾಲದ ಶಾಸಕರು. ಪ್ರಮುಖವಾಗಿ ಇಷ್ಟು ಜನ ಇದ್ದಾರೆ ಇವರು. ಇವರೆಲ್ಲ ಹೋಗಿ ಪಶುಸಂಗೋಪನೆಯ ಬಗ್ಗೆ ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ, ಸಿಡ್ನಿಲಿ ಎಲ್ಲ ಕಡೆಗಳಲ್ಲಿಯೂ ಕೂಡ ಅಧ್ಯಯನ ಮಾಡ್ಕೊಂಡು ಬರಬೇಕು ಅಂತ ಹೊರಟಿದ್ದಾರಂತೆ.